ಓಂಕಾರ ಬೆಳಗಿನ ಕೆಲಸ ಎಲ್ಲ ಮುಗಿಸ್ಕೊಂಡು ಪೂಜೆ ಗೀಜೆ ಎಲ್ಲ ಆಯಿತು. ಪೂಜೆ ಮುಗಿಸ್ಕೊಂಡು ಕ್ಲೀನಿಂಗ್ನು ಆಯ್ತು. ಓಂಕಾರ ಬಂದಾನು. ಓಂಕಾರ್ಗೆ ಆಲೂ ಪರೋಟ ಅಂದ್ರೆ ಭಾಳನ ಇಷ್ಟ. ನಾ ಸಾಕಷ್ಟು ವಿಡಿಯೋದಾಗ ಹೇಳೇನಿ. ಅದಕ್ಕೆ ಆಲೂ ಪರೋಟ ಬೇಡತ್ತಿದ್ದ. ಆ ಕಡೆ ಎಲ್ಲ ಆಲೂ ಪರೋಟ ಮಾಡೋದು ಭಾಳ ಕಡಿಮೆ. ಮತ್ತು ಮತ್ತು ಹಾಸ್ಟೆಲ್ಗೆ ಹೋದ್ಮೇಲೆ ಜಲ್ದಿ ಏಳೋದು ನಸುಕ್ನ್ಯಾಗ ಐದು ಗಂಟೆಗೆಲ್ಲ ಹೇಳ್ತಾರತ್ತ. ಏಳೋದು ಇದೇ ಇರ್ತೈತಿ. ಈಗ ಬಂದಾನ ಒಂದು ಎರಡು ತಿಂಗಳು ರೆಸ್ಟ್ ಮಾಡಲಿ ಅಂಥೇಳಿ ನಾನು ಅವ್ನಿಗೇನು ಏಳು ಮಾಡು ಅಂತೇನು ಅನ್ನಕತ್ತಿಲ್ಲ. ಲೇಟ್ ಮಾಡಿ ಹೇಳತ್ ಎದ್ದಾನ ಇವತ್ತು ಎಂಟೂವರೆ ಒಂಬತ್ತಕ್ಕದು. ಜಲ್ದಿ ಎದ್ದಿರ್ತಾವ. ಅಲ್ಲಿ ಹೋದ್ಮೇಲೆ ಅನಿವಾರ್ಯತೆ ಇರ್ತೈತಿ. ಇಲ್ಲಿ ಮಲಗಿ ಬಿಡೋದು ಬಿಟ್ಟಿರ್ತಾನ. ಇವಾಗ ಎದ್ದ ಅವ್ನ ಜಳಕ ಎಲ್ಲ ಮುಗಿಸ್ಕೊಂಡ ಮುಗಿಸ್ಕೊಂಡು ಬರ್ತಾರೆ ಈಗ ಇಬ್ಬರು, ವಿಶು ಮತ್ತು ಓಮು. ಅವ್ರಿಗಿಬ್ಬರಿಗೂ ಬಿಸಿ ಬಿಸಿ ಆಲೂ ಪರೋಟ ತುಪ್ಪ ಹಚ್ಚಿ ಮಾಡಿಕೊಟ್ನೆ ಅಂದ್ರೆ ಫಸ್ಟ್ ಕ್ಲಾಸ್ ತಿಂತಾರು. ಆಮೇಲೆ ಹಸಿ ಮಾವಿನಕಾಯಿ ಬೇಕಾಗಿದ್ದು, ನನಗೂ ಬೇಕಾಗಿದ್ದು ಅವ್ರಿಗೂ ಬೇಕಾಗಿದ್ದು ಹಸಿ ಮಾವಿನಕಾಯಿ ತೊಗೊಂಬಂದಾರ. ಮತ್ತು ಹಣ್ಣು ಮಾವಿನಕಾಯಿ ನಮ್ಮ ಬಾಜು ಮನೆಯನ್ನವ್ರ ಗಿಡ ಐತತ್ತ, ಭಾಳ ಆಗಿದ್ದತ್ ಮಾವಿನ ಹಣ್ಣು ಭಾಳ ತಂದು ಕೊಟ್ಟಿದ್ರು. ಆಮೇಲೆ ತೆನಿ ಅಂದ್ರೆ ಇಷ್ಟ ಓಂಕಾರ್ಗ, ತೆನಿ ತೊಗೊಂಬಂದಾನು. ಅವ್ರ ಪಪ್ಪ ಅವ್ನಿಗೆ ಏನೇನು ಇಷ್ಟಪಡ್ತಾರಲ್ಲ ಅದೆಲ್ಲ ತೊಗೊಂಬರಾಕತ್ತಾರ ಡೈಲಿ. ಯಾವ್ದು ಮಾಡಲಿ ಯಾವ್ದು ಬಿಡಲಿ ಗೊತ್ತಾಗತ್ತ ಅಷ್ಟು ಹಂಗೆ ತಂದಿಟ್ಟಾರು. ವಿಶು ಅದು ಮಾಡಿ ಮಮ್ಮಿ ಐಸ್ ಕ್ರೀಮ್ ತಂದಿಟ್ಟಾರ. ಮ ಪಪ್ಪ ಎಲ್ಲ ರೆಡಿ ಮಾಡ್ಯಾರ, ಐಸ್ ಕ್ರೀಮ್ ಮಾಡು ಹಾಕಿಕೊಡು. ಆಮೇಲೆ ಅನ್ನಾಗ ಅಷ್ಟೇ ನನಗಿಲ್ಲೇ ನದ್ದನ ಅಳಾಕ್ತಾನವ. ಭಾಳ ದಿನಕ್ಕೊಮ್ಮೆ ಬಂದಿರ್ತಾರೆ. ವರ್ಷ ಆಯ್ತು ಅವ್ನು ಹೋಗಿ, ಒಂದು ವರ್ಷದ ನಂತರ ಈಗ ಬಂದಾನು. ಅದಕ್ಕೆ ಮೊನ್ನೆ ಒಂದು ಹದಿನೈದು ದಿನ ಸೂಟಿ ಅಕ್ಟೋಬರ್ದಾಗ ಇದ್ದು ಹೋಗಿದ್ದ. ಅದ್ರ ನಂತರ.
ಹೊರಗೆ ಹೋಗಂದ್ರೆ ಹೋಗುವಲ್ಲ, ಸುಮ್ಮ ಟಿ ವಿ ನೋಡ್ಕೋತ ಗಪ್ಪನ ಕೂತ್ಬಿಟ್ಟಾನ, ಹಂಗಾಗಿಬಿಟ್ಟೈತಿ. ಈಗ ಅವ್ನಿಗೆ ಅದಕ್ಕೆ ನಾ ಅವ್ನಿಗೆ ಏನೇನು ಇಷ್ಟಪಡ್ತಾನೆ ಅದನ್ನ ಜಾಸ್ತಿ ಮಾತಾಡ್ಸ್ಕೊತ ಅಂದ್ ಮಾಡ್ಕೊಡತ್ತಾನೆ. ಫುಲ್ ಸೈಲೆಂಟ್ ಆಗಿಬಿಟ್ಟಾನ, ಭಯಂಕರ ಭಯಂಕರ ಸೈಲೆಂಟ್ ಆಗಿಬಿಟ್ಟಾನ. ಒಟ್ಟು ಜಾಸ್ತಿ ಮಾತಾಡೋವಲ್ಲ ಏನಿಲ್ಲ. ನಾವ ನಮ್ಗೆ ನಮ್ಗೆ ನಗು ಬರತೈತಿ, ಏನಾಗೈತಿ ನಿನಗೆ ಹಾಸ್ಟೆಲ್ಗೆ ಹೋಗಿ ಬರಂತ್ಲಿ ಅಂತ. ಎಷ್ಟು ಜೋರ್ದಾರಿದ್ದ, ಒಟ್ಟು ಜಾಸ್ತಿ ಮಾತಾಡುವಲ್ಲ, ಸೈಲೆಂಟ್ ಆಗಿಬಿಟ್ಟಾನ ಫುಲ್ ಮುಗ್ಗರ್ಗತ್ಲೆ.
ನಾಷ್ಟ ಎಲ್ಲ ಮುಗಿದ್ಮೇಲೆ ಒಂದೆರಡು ಪಾರ್ಸಲ್ಗಳು ಬಂದಿದ್ದು. ಆನ್ಲೈನ್ದಾಗ ಆರ್ಡ್ರ್ ಮಾಡೀನಿ ಕೆಲವೊಂದಿಷ್ಟು ಐಟಮ್ಸ್ಗಳನ್ನ. ಅದ್ರಾಗ ಒಂದೆರಡು ಬಂದಾವ ಈಗ. ಅದು ಏನಂತ ನೋಡಕ್ರಿ ಬರ್ರಿ. ಓಂಕಾರ ವಿಶು ಮನೆ ಒಳಗಿದ್ರಂದ್ರೆ ಇಬ್ಬರು ನಾನು ಬಿಸ್ತನ್ ನೀ ಬಿಸ್ತನ್ ಪ್ಯಾಕಿಂಗ್ ಓಪನ್ ಮಾಡೋಕೆ ಅವ್ರಿಗೆ ಭಾಳನ ಇಷ್ಟ. ಅದಕ್ಕೆ ಈಗ ವಿಶು ಇಲ್ಲ. ಒಂದು ಸೆಂಟ್ರಲ್ ಸ್ಕೂಲ ಏಪ್ರಿಲ್ದಾಗ ಸ್ಟಾರ್ಟ್ ಇರ್ತೈತಿ. ಏಪ್ರಿಲ್ ಒನ್ ಹಿಡ್ದು ಅಲ್ಲ ಎಂಡ್ವರೆಗೂ ಏಪ್ರಿಲ್ ಒಂದು ತಿಂಗಳು ಕ ಪೂರ್ತಿ ಸ್ಕೂಲ್ ಇರ್ತೈತಿ. ಒಂದು ಅವ್ನು ಹೋಗ್ಯಾನು. ಈಗ ವಿಶ್ ಓಂಕಾರ ಒಬ್ಬನ ಇದ್ದ ಮನೆ ಒಳಗೆ, ಅವ ಓಪನ್ ಮಾಡಾಕತ್ತಿದ್ದ. ಇದು ಏನಪ್ಪ ಅಂತಂದ್ರೆ ಕಡಬ ಮಾಡೋ ಮಿಷಿನ. ಇದನ್ನು ಆನ್ಲೈನ್ದಾಗ ನಮ್ಮ ಇದು ಫಸ್ಟ್ ಟೈಮ್ ನೋಡಿದ್ದು ನಾನು. ನೋಡಿದ ತಕ್ಷಣ ಇದೇನು ಅಂತ ತಿಳ್ಕೊಂಡು ಇದನ್ನು ತರಿಸ್ಬಿಟ್ನಿ ನಾನು. ಈಗ ಒಂದು ಸೈಡ್ ಏನೈತಿ, ಇದು ಟೂ ಇನ್ ಒನ್ ಐತಿ. ಒಂದು ಸೈಡ ಈ ಕಡೆ ಉಳ್ಳಿ ಮಾಡಿ ಇಟ್ಟಿವಂದ್ರೆ ಅದು ಎಲೆ ಆಕತಿ. ಈ ಕಡೆ ನಾನೇನು ತೋರ್ಸಾತನಲ್ಲ, ಇಲ್ಲಿ ನಾವು ಇಟ್ಬಿಟ್ರೆ ಉಳ್ಳಿ ಇಟ್ರೆ ಹಿಂಗೆ ಪ್ರೆಸ್ ಮಾಡಿದ್ರೆ ಅದು ಎಲೆ ಆಕೈತ್ರಿ. ಆಮೇಲೆ ಆ ಕಡೆ ಇಟ್ಟಿವಂದ್ರೆ ಕಡಬ ಫಿಲ್ ಮಾಡೋಕ್ಕಾಗ್ತೈತಿ. ಕಡಬ ಕರ್ಜಿಕಾಯಿ ಮಾಡ್ಬೋದು. ಮತ್ತು ನಾವು ಏನಾರ ಈ ಕಡೆ ಇಟ್ಕೊಂಡು ಬರೀ ಕಡಬ ಅಷ್ಟನ ಅಲ್ದ ಹಪ್ಪಳ, ಅಕ್ಕಿ ಹಪ್ಪಳನೂ ಮಾಡ್ಬೋದು. ನಾನು ಇನ್ನೂ ಟ್ರೈ ಮಾಡಿಲ್ಲ, ಏನು ಹಿಟ್ಟು ಗಿಟ್ಟು ನೋಡಬೇಕು ಆಗ್ತೈತೋ ಇಲ್ಲೋ ಕರೆಕ್ಟಾಗಿ ಅಂತ. ಈ ಕಡೆ ಎಲೆನ ನಾವು ಇಟ್ಕೊಂಡು ಅದರೊಳಗಡೆ ನಾವು ಹೂರಣ ತುಂಬಿ ನಾವು ಈ ಕಡೆ ಪ್ರೆಸ್ ಮಾಡಿದೀವಿ ಅಂದ್ರೆ ವಾಪಸ್ ಉಲ್ಟಾ ಅದು ಕಡಬ ಕರೆಕ್ಟ್ ಈ ತಿ ನಾನೀಗ ತೋರ್ಸಾತನಲ್ಲ ಈ ಥರ ನೀವು ಪ್ರೆಸ್ ಮಾಡ್ಕೊಂಡ್ರಿ ಅಂದ್ರೆ ಕಡಬ ತಾನಾನ ಫಿಲ್ ಮಾಡ್ಕೊಂಡಿರ್ತೈತಿ, ಗಟ್ಟಿಯಾಗಿರ್ತೈತಿ ಕೈಯಿಂದ ಮಾಡೋದಕ್ಕಿಂತಲೂ. ಇದು ನಮ್ಗೆ ಯೂಸ್ ಆಗ್ತೈತಿ. ಮತ್ತು ಸಂಕಷ್ಟ ಎಲ್ಲ ಮಾಡಿದಾಗ ಕಡಬಗಳನ್ನ ಮೋದಕಗಳನ್ನ ಮೋದಕ ಮಾಡೋಕೆ ಬರಲ್ಲ, ಕಡಬ ಮಾಡ್ಬೋದು, ಹೂರ್ಣದ ಕಡಬ ಮಾಡ್ಬೋದು, ಕರ್ಜಿಕಾಯಿ ಮಾಡ್ಬೋದು. ಇಲ್ಲ ಅಂದ್ರೆ ಒಂದು ಸೈಡ್ ಆ ಕಡೆ ಪೂರಿ ಮಾಡ್ಕೊಂಡು ಎಣ್ಣೆಯಾಗ ಕರಿತಿರ್ತೀವಲ್ಲ ಪೂರಿ ಅಷ್ಟನ್ನು ಮಾಡ್ಕೋಬೋದು. ಮತ್ತು ಕರ್ದಿದ್ದ ತಾಲಿಪಟ್ಟಿ ನಾವು ಜಾಸ್ತಿನ ಮಾಡ್ತೀವಿ, ತಾಲಿಪಟ್ಟಿ ಮಾಡ್ಕೋಬೋದು, ಮತ್ತು ಹಪ್ಪಳ ಮಾಡ್ಕೋಬೋದು, ಎಲ್ಲದಕ್ಕೂ ಯೂಸ್ ಆಗ್ತೈತಿ ಅಂಥೇಳಿ ಇದನ್ನು ತರಿಸಿದ್ನಿ. ಕೆಲವೊಂದಿಷ್ಟು ಐಟಮ್ಸ್ಗಳು ಚಲೋ ಬರ್ತಾವೆ, ಕೆಲವೊಂದಿಷ್ಟು ಬರಂಗಿಲ್ಲ. ನೋಡ್ಬೇಕು ಇದನ್ನು ಟ್ರೈ ಮಾಡಿ ಹೆಂಗೆ ಆಗ್ತೈತಿ ಅಂತ. ಇದ್ರದ್ದು ವ್ಯೂಸ್ ರಿವ್ಯೂ ನೋಡಿದ್ನಿ ನಾನು, ಸಾಕಷ್ಟು ಜನ ಸಾವಿರಾರು ಜನ ಇದನ್ನ ತರಿಸಿದ್ರು. ತರಿಸಿ ಇದನ್ನು ಅನ್ಬಾಕ್ಸಿಂಗ್ ವಿಡಿಯೋಗಳನ್ನ ನೋಡಿದ್ನೆಲ್ಲ, ಚಲೋ ಇತ್ತು, ಅದರ ರೆಸ್ಪಾನ್ಸ್ ಚಲೋ ಬಂದಿತ್ತು. ಅದಕ್ಕೆ ನೋಡೋಣ ಅಂತೇಳಿ ಟ್ರೈ ಮಾಡ್ಬೇಕಂತ ತರಿಸಿದ್ನಿ. ಒನ್ ಸಿಕ್ಸ್ಟಿ ಏನೋ ಐತೆ, ಏನು ಜಾಸ್ತಿ ಇಲ್ಲ. ಮತ್ತು ಇನ್ನೊಂದು ಸಾರಿನ ಯುಗಾದಿ ಹಬ್ಬಕ್ಕೆ ಸಾರಿ ಬೇಕಂತ ಆರ್ಡ್ರ್ ಮಾಡಿದ್ನಿ. ಒಂದು ಸ್ವಲ್ಪ ಲೇಟಾಗೇನ ಬಂತು. ಈಗ ಸ್ಟಿಚಿಂಗ್ ಮಾಡಿಸ್ಕಾಕೂ ಟೈಮ್ ಇಲ್ಲ, ಅದಕ್ಕೆ ಇನ್ನು ಮೂರ್ನಾಲ್ಕು ದಿನ ಅಷ್ಟೇ ಬಾಕಿ ಐತಿ. ಅಷ್ಟೊತ್ತಿಗೆ ಸ್ಟಿಚ್ ಮಾಡಿಕೊಡ್ತಾರೋ ಇಲ್ಲ ಅಂಬಲ್ಲ. ನಾನು ಜಲ್ದಿನ ಆರ್ಡ್ರ್ ಮಾಡಬೇಕಾಗಿತ್ತು, ಒಂದು ಸ್ವಲ್ಪ ಲೇಟನ ಆಗಿ ಆಗಿ ಬಂತಂತ ಹೇಳ್ಬೋದು. ಇನ್ನೊಂದು ಸಾರಿ ಆರ್ಡ್ರ್ ಮಾಡೇನಿ, ಅದು ಗೊತ್ತಿಲ್ಲ ಯಾವಾಗ ಬರ್ತೈತಿ ಅಂಥೇಳಿ. ಈ ಸಾರಿನ ನನ್ಗೆ ಆನ್ಲೈನ್ದಾಗ ನೋಡಿದ ತಕ್ಷಣ ಭಾಳ ಇಷ್ಟ ಆಗಿತ್ತು. ಮತ್ತು ಕ್ವಾಲ್ಟಿನೂ ಅಷ್ಟೇ, ಮೆಟೀರಿಯಲೂ ಅಷ್ಟೇ ಭಾರಿ ಐತಿ, ಸಾಫ್ಟ್ ಐತಿ, ರಫ್ ಇಲ್ಲ ಮತ್ತು ಸಿಲ್ಕ್ ಇಲ್ಲ. ಒಂಥರ ಇದೊಂದು ಮೆಟೀರಿಯಲನ್ನ ಬೇರೆ ಐತಿ, ಭಾರಿ ಸ್ಮೂತ್ ಐತಿ ಸಾರಿ. ಮತ್ತು ಅದರ ಬ್ಲೌಸನ್ನು ಈ ಥರ ವರ್ಕ್ ಐತಿ, ರೆಡ್ ಕಲರ್ ಬ್ಲೌಸ ಮತ್ತು ಬ್ಲ್ಯಾಕ್ ಕಲರ್ ಸ್ಯಾರಿ ಕಾಂಬಿನೇಷನ್ನ ಭಾಳ ಅಂದ್ರೆ ಭಾಳ ಚಲೋ ಇರ್ತೈತಿ. ಅದೊಂಥರ ಲುಕ್ಕನ್ನು ಬೇರೆ ಕೊಡ್ತೈತಿ. ನೋಡಬೇಕು ಬ್ಲ್ಯಾಕ್ ಕಲರ್ ಸ್ಯಾರಿ, ನನ್ನ ಕಡೆ ಬ್ಲ್ಯಾಕ್ ಕಲರ್ ಸ್ಯಾರಿ ಇಲ್ಲ, ಪಾರ್ಟಿ ವೇರಿಗೆ ಅದು ಚಲೋ ಇರ್ತೈತಿ ಅಂಥೇಳಿ ತರಿಸಿದ್ನಿ. ನೈಟ್ ಪಾರ್ಟಿ ಪಾರ್ಟಿ ಎಲ್ಲ ಇರ್ತಾವಲ್ಲ, ಅದಕ್ಕೆಲ್ಲ ಚಂದ ಆಗ್ತೈತಿ ಪಾರ್ಟಿ ವೇರ್ ಸ್ಯಾರಿ ಇದು ಅಂಥೇಳಿ ಒಂದಷ್ಟು ಪಾರ್ಟಿ ವೇರ್ ಸ್ಯಾರಿಗಳನ್ನ ನಾನು ಆರ್ಡ್ರ್ ಮಾಡಿದ್ನಿ. ಫಸ್ಟ್ ಬಂದಿದ್ದು ಇದು ಬಂತು. ನೆಕ್ಸ್ಟ್ ನೋಡಬೇಕು. ಮತ್ತು ಕೆಲವೊಂದು ಸಲ ಸರಿ ಬಂದಿರ್ತಾವೆ, ಕೆಲವೊಂದು ಸಲ ಸರಿ ಬಂದಿರಂಗಿಲ್ಲ. ಇಷ್ಟ ಇಲ್ಲದೆ ಇರುವಾಗ ವಾಪಸ್ ರಿಟರ್ನ್ ಮಾಡಿರ್ತೀನಿ, ಇಷ್ಟ ಆಯ್ತಂದ್ರೆ ಇಟ್ಕೊಂಡಿರ್ತೀನಿ. ಅದು ಮೊದಲು ಮೇನ್ ಅಂದ್ರೆ ಮೆಟೀರಿಯಲ್ಲ ಸ್ಮೂತ್ ಆಗಿರ್ಬೇಕು, ನನಗೆ ರಫ್ ಆಗಿರಬಾರ್ದು. ಮತ್ತು ಈಗೆಲ್ಲ ಏನಾಗ್ಬಿಟ್ಟೈತೆ ಅಂದ್ರೆ ಸ್ಯಾರಿ ಬ್ಲೌಸ ಎರಡೂ ಕಾಂಬಿನೇಷನ್ ಬೇರೆ ಬೇರೆ ಇತ್ತಂದ್ರೆ ಅದೊಂದು ಟ್ರೆಂಡ್ ಐತಿ ಮತ್ತು ಲುಕ್ನು ಚಲೋ ಕಾಣ್ತೈತಿ ಅಂಥೇಳಿ ಇದನ್ನು ಆರ್ಡ್ರ್ ಮಾಡಿದ್ನಿ. ವಿಡಿಯೋ ಯಾರೆಲ್ಲ ನೋಡತ್ತೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿರಿ. ವಿಡಿಯೋಗಳು ಇಷ್ಟ ಆಗಾಕತ್ತಿದ್ದು ಅಂದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನನಗೆ ಕಮೆಂಟ್ ಮೂಲಕ ಬರೆದು ತಿಳಿಸೋದನ್ನು ಮರಿಬೇಡ್ರಿ. ಸಾರಿ ಹೆಂಗೈತೆ ಅಂತ ಹೇಳ್ರಿ. ಯಾರಾದರೂ ಈ ಥರ ಸ ತರಿಸಿದ್ರಂದ್ರೂ ಹೇಳ್ರಿ. ಇದು ಮತ್ತು ಈ ಮೆಟೀರಿಯಲ್ ಒಳಗೆ ಇದೇ ಪ ಇದು ಪಾಲಿ ಪ್ರಿಮ್ ಪ್ರಿಂಟ್ ಐತಿ. ಈ ಪ್ರಿಂಟ್ ಅಷ್ಟೊಂದು ಡಾರ್ಕಾಗಿ ಕಾಣಂಗಿಲ್ಲ. ಆನ್ಲೈನ್ ಒಳಗೆ ನಾನು ನೋಡಿದಾಗ ಫುಲ್ ಡಾರ್ಕಾಗಿ ಕಾಣತ್ತಿತ್ತು, ಇವಾಗ ಅಷ್ಟು ಡಾರ್ಕಾಗಿ ಏನೋ ಕಾಣಿಸ್ವಲ್ತು. ನನ್ಗೆ ಅದು ಅನ್ಸಾಕತ್ತಿತ್ತು, ಇದೇನಾದ್ರೂ ಕಾಣಲಿಲ್ಲ ಅಂದ್ರೆ ಪ್ರಿಂಟಿಂಗ ಪೂರಾ ಬ್ಲ್ಯಾಕ್ ಅನಿಸ್ತೈತಿ ಅಲ್ಲ ಅಂತೇಳಿ ನನಗೆ ಒಂದು ವಿಚಾರ ಬರಾಕತ್ತಿತ್ತು. ಅವಾಗ ಓಂಕಾರ ಹೇಳಿದ, ಇಲ್ಲ ಈ ಪ್ರಿಂಟ ಲೈಟ್ ಇರುತ್ತಲ್ಲ, ಎಲ್ ಇ ಡಿ ಲೈಟ್ ಬೆಳಕಿಗೆ ನೈಟ್ ಫಂಕ್ಷನ್ಗಳಿಗೆ ಹೈಲೈಟಾಗಿ ಕಾಣ್ತೈತಿ ಅಂತ ಹೇಳತ್ತಿದ್ದ. ಆವಾಗ ನನಗೂ ಹೌದು ಹಂಗಿರ್ಬೋದಕ್ಕೇನೋ ಅಂತ ಹಂಗೆ ಅನ್ಸಾಕತ್ತಿತ್ತು. ಮತ್ತು ಎಲ್ಲಿ ಪೊ ಎಲ್ಲಿ ಹೋಗ್ತಾವೇನೋ ನೀರೊಳಗೆ ಒಂದು ಸರ್ತಿ ಏನಾದರೂ ಯೂಸ್ ಮಾಡ್ರೆ ಅಂತ, ಒಂದು ಎರಡು ಸರ್ತಿ ಯೂಸ್ ಮಾಡ್ರೆ ಮುಗೀತು, ಅದನ್ನೇನು ಭಾಳ ತಲೆ ಕೆಡಿಸ್ಕೊಳಂಗಿಲ್ಲ ಅಂತ ನಮ್ಮ ಮನೆಯವ್ರೂ ಹೇಳಾಕ್ತಿದ್ರು. ನಾ ಭಾಳ ವಿಚಾರ ಮಾಡ್ತೇನೆ, ಸಾರಿ ನನಗೆಲ್ಲ ಥರದಿಂದ್ರು ಬೇಜಾರಾಗ್ಬಿಡ್ತೈತಿ ಏನಾರು ಈ ಥರ ಇದೇನು ಹಂಗಿಲ್ಲ. ಮತ್ತು ಟಸಲ್ಸ್ಗಳ್ನು ಕೊಟ್ಟಿದ್ದರು ರೆಡ್ ಕಲರ ಸಾರಿಗೆ ರೆಡ್ ಕಲರ್ ಬ್ಲೌಸ್ ಐತಿ, ಬ್ಲ್ಯಾಕ್ ಕಲರ್ ಸಾರಿಗೆ ರೆಡ್ ಬ್ಲೌಸ ಮತ್ತು ಅದಕ್ಕೆ ಮ್ಯಾಚ್ ಆಗೋಂಗೆ ಈ ಥರ ಕುಚ್ಚನ್ನು ಕೊಟ್ಟಾರು. ಅದಕ್ಕೆ ಎರಡಕ್ಕೂ ಕಾ ಮ್ಯಾಚ್ ಆಗ್ತೈತಿ ಅಂಥೇಳಿ. ಮತ್ತು ಒಂದಷ್ಟು ವೈಟ್ ಆಗಿರೋರಿಗೆ ಈ ಥರ ಸಾರಿಗಳ ಇನ್ನಷ್ಟು ಚಂದ ಕಾಣ್ತಾವು, ಡಾರ್ಕ್ ಸಾರಿಗಳ ಹೇಳ್ಬೇಕಂದ್ರೆ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಸ್ವಲ್ಪ ಕಪ್ಪಗಿರೋರು ಲೈಟ್ ಸ್ಯಾರಿನ ಚೂಸ್ ಮಾಡ್ಕೋಬೇಕು. Cream colour, light baby pink ಇವೆಲ್ಲ ಅವ್ರಿಗೆ ಭಾಳ ಚಂದ ಕಾಣ್ತಾವು. ಸ್ವಲ್ಪ ವೈಟ್ ಇರೋರಿಗೆ ಸ್ವಲ್ಪ ಡಾರ್ಕ್ ಕಲರ ಹೈಲೈಟಾಗಿ ಕಾಣ್ತಾವು. ಹಂಗಂತೇಳಿ ಬರೀ ಡಾರ್ಕನ್ನು ತೊಗೊಳಕ್ಕಾಗಂಗಿಲ್ಲ, ಸ್ವಲ್ಪ ಎಲ್ಲ ಥರನೂ ಇರಬೇಕು. ಅದ್ರಾಗ ನನ್ನ ಅನಿಸಿಕೆ ಇದು, ಈ ಥರ ಡಾರ್ಕ್ ಸ್ಯಾರಿಗಳು ಇನ್ನಷ್ಟು ಚಂದ ಕಾಣ್ತಾವೆ, ಹೈಲೈಟಾಗಿ ಕಾಣ್ತಾವು ಅಂಥೇಳಿ. ಮತ್ತು ಅವು ಎಲ್ಲ ಕಲರ್ ಸ್ಯಾರಿನೂ ಇರಬೇಕು, ಎಲ್ಲ ಕಲರ್ನು ನಮ್ಮ ಹತ್ರ ಇರಬೇಕು ಅನ್ನೋ ಕಾರಣಕ್ಕಾಗಿ ಎಲ್ಲ ಕಲರ್ ಸ್ಯಾರಿನ ನಾನು ಭಾಳನ ಸರ್ಚ್ ಮಾಡಿ ನೋಡ್ತಿರ್ತೇನೆ ಆನ್ಲೈನ್ದೊಳಗೆಲ್ಲನೂ. ಆನ್ಲೈನ್ದೊಳಗೆಲ್ಲನೂ ವೆರೈಟಿ ವೆರೈಟಿ ಸ್ಯಾರಿಗಳು ನಮಗೆ ನೋಡೋಕೆ ಸಿಗ್ತಾವು. ಹಂಗೆ ಮ ಅಂಗ್ಡಿಗೆ ಹೋದ್ರೂ ಅಷ್ಟೊಂದು ಸಿಗಂಗಿಲ್ಲ. ಸಾಯಂಕಾಲ ಒಂದು ಸ್ವಲ್ಪ ಇದು ಸ್ವೀಟ್ ಕಾರ್ನ ಇದನ್ನು ಮಾಡಬೇಕಂತ ಕುದಿಸಿ ಬೇಯಿಸಿ ಇಟ್ಕೊಂಡಿದ್ನಿ. ಇದಕ್ಕೆ ಇದನ್ನು ರೆಡಿ ಮಾಡಿ ಕೊಟ್ಟಿವಂದ್ರೆ ಚಾ ಜೊತೆ ನಮ್ಮ ಮನೆಯವ್ರು ಬರೋ ಟೈಮಿಗೆ ಇದನ್ನು ರೆಡಿ ಮಾಡಿದ್ನಿ. ಸ್ವೀಟ್ ಕಾರ್ನ ಭಾರಿ ಚಲೋ ಇದ್ದು, ಎಳೆವಿದ್ದು, ಆ ಥರ ಇದ್ರೆ ರುಚಿ ಹತ್ತಾವು. ಒಂದು ಸ್ವಲ್ಪ ಚಾಟ್ ಮಸಾಲ ಹಾಕಿದ್ನಿ, ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಖಾರದ ಪುಡಿ ಹಾಕಿಬಿಟ್ಟು ನಾವು ಒಂದು ಸ್ವಲ್ಪ ಎಲ್ಲರೂ ಚಾಟ್ ಸಾಯಂಕಾಲ, ಈಗ ಸಾಯಂಕಾಲ ಟೈಮ ಸಿಕ್ಕಾಪಟ್ಟೆ ಗಾಳೆಲ್ಲ ಬಿಟ್ಟಿರ್ತೈತಿ. ಮ್ಯಾಳ್ಗಿ ಮೇಲೆ ಅದು ಕುಂತ ಚಾ ಜೊತೆ ಇದನ್ನು ಎಲ್ಲರೂ ಮಾತಾಡ್ಕೊತ ಕುಂತ್ರೆ ಈ ಸಾಯಂಕಾಲ ಈ ಥರ ಎಲ್ಲ ಮಾಡಿದ್ನಿ ಮಾಡೇ ಇರ್ತೇನೆ ನಾನು. ಟೈಮನ್ನು ಸ್ಪೆಂಡ್ ಮಾಡಿರ್ತೀವಿ ಏನಾರ ಸ್ವಲ್ಪ ಚಾಟ್ ಜೊತೆ. ಜಲ್ದಿ ಬರ್ತಾನೆ ಅಂತ ನಮ್ಮ ಮನೆಯವ್ರು ಏನಾದರೂ ಕಾಲ್ ಮಾಡಿದ್ರಂದ್ರೆ ಈ ಥರ ಏನಾದರೂ ಮಾಡಿಟ್ಟಿರ್ತೇನೆ. ಇದು ಕಂಪ್ಲೀಟ್ ರೆಡಿ ಆಯಿತು. ಇದು ನನಗೆ ಸ್ವೀಟ್ ಕಾರ್ನ್ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ನಮ್ಮ ಮನೆಯವರು ಎಲ್ಲೇ ಇದನ್ನು ನೋಡಿದರೂ ಬಿಟ್ಟಿರಂಗಿಲ್ಲ. ನಾನು ಇಷ್ಟ ನಾನು ಇಷ್ಟ ನಾ ಅತಿಯಾಗಿ ಇಷ್ಟಪಡೋದನ್ನು ಇದನ್ನು. ಏನು ಕೊಟ್ಟರು ಬೇಡ, ಇದು ಇದ್ರೆ ಸಾಕಂತ ಅನ್ನೋ ಹಂಗೆ ಅಷ್ಟು ಇಷ್ಟ ನನಗೆ. ತೊಗೊಂಬಂದಿರ್ತಾರೆ ಸೀಸನ್ ಇದ್ದಾಗ ಎಲ್ಲೇ ನೋಡಿದ್ರು. ಅದು ಸ್ವೀಟ್ ಇದ್ದರೂ ಅಷ್ಟೇ, ಇಲ್ಲದೇ ಇದ್ದರೂ ಅಷ್ಟೇ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ. Thank you for watching.